ನಮಸ್ತೆ ಕರ್ನಾಟಕ, welcome back to Mask Man Kannada channel. Rohit Sharma ಹಾಗೂ ವಿರಾಟ್ ಕೊಹ್ಲಿ ನಡುವೆ ಬಿಗ್ ಫೈಟ್ ನಡೀತಿದೆ. ಹೌದು, ನೀವು ಕೇಳಿದ ನಿಜಾನೇ. ಇದು ಆಫ್ ಫೀಲ್ಡ್ ಅಲ್ಲ, ಆನ್ ಫೀಲ್ಡ್ ಅಲ್ಲ. ಈ ಫೈಟ್ ನಡೀತಾ ಇರುವುದು ಎಲ್ಲಿ ಅಂದ್ರೆ, ಹೊಸ ಏಕದಿನ ರ್ಯಾಂಕಿಂಗ್ ಲಿಸ್ಟ್ನಲ್ಲಿ ಈ ಫೈಟ್ ನಡೀತಿದೆ. ಹೌದು, ಐಸಿಸಿ ಏಕದಿನ ರ್ಯಾಂಕಿಂಗ್ ಲಿಸ್ಟ್ ಏನು ಬಿಡುಗಡೆಯಾಗಿದೆ, ಅದರಲ್ಲಿ ನಮ್ಮ ಟೀಮ್ ಇಂಡಿಯಾದ ಓಪನರ್ ಹಿಟ್ ಮ್ಯಾನ್ ರೋಹಿತ್ ಶರ್ಮಾ ಪ್ರಥಮ ಸ್ಥಾನದಲ್ಲಿದ್ದಾರೆ. ಹಾಗೆಯೇ ಅವರ ಬೆನ್ನ ಹಿಂದೆನೇ ನಮ್ಮ ಕಿಂಗ್ ಕೊಹ್ಲಿ ಅವರಿದ್ದಾರೆ. ಕಿಂಗ್ ಕೊಹ್ಲಿ ಅವರು ಒಂದು ಸರಣಿಗಿಂತ ಮುಂಚೆನೆ ನಾಲ್ಕನೇ ಪ್ಲೇಸ್ನಲ್ಲಿದ್ದರು. ಒಂದು ಸರಣಿಯ ಅಂತರದಲ್ಲಿ ಅವರು ಎರಡನೇ ಸ್ಥಾನಕ್ಕೆ ಏರಿದ್ದಾರೆ. ಹೌದು, ಹಿಂದಿನ ಸೀರೀಸ್ನಲ್ಲಿ ಕೊಹ್ಲಿ ಅವರ ಬ್ಯಾಟಿಂದ ಎರಡು ಶತಕ, ಒಂದು ಅರ್ಧ ಶತಕ ಬಂದಿತ್ತು. ಅದರ ನೆರವಿನಿಂದ ಕೊಹ್ಲಿ ಅವರು ಎರಡನೇ ರ್ಯಾಂಕಿಂಗ್ಗೆ ಬಂದಿದ್ದಾರೆ. ಇವರಿಬ್ಬರ ಫೈಟಿಂಗ್ ಏನುಂಟು, ನಂಬರ್ 1 ಸ್ಪಾಟ್ಗೆ ಬರಬೇಕೆನ್ನುವುದು ಕೊಹ್ಲಿ ಅವರ ಥಿಂಕಿಂಗ್ ಇರ್ಬೋದು, ಹೇಳೋಕ್ಕಾಗಲ್ಲ. ಇವರು ಯಾರು ಕೂಡ ಮೈಲ್ ಸ್ಟೋನಿಗೋಸ್ಕರ ಆಟ ಆಡೋದೇ ಇಲ್ಲ, ಅದನ್ನ ಮೊದಲೇ ಹೇಳ್ತಿದ್ದೀನಿ. ಈ ಫೈಟ್ ನೋಡೋಕ್ಕೆ ನಮ್ಮ ಪ್ರೇಕ್ಷಕರಿಗೆ ತುಂಬಾನೇ ಖುಷಿ ಆಗ್ತದೆ. ಯಾಕಂದ್ರೆ ಯಾರ ಮೇಲೂ, ಯಾರ ಮೇಲೂ, ಯಾರ ಮೇಲೂ ಅನ್ನೋದು ನಮಗೆ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರ್ತದೆ. ಆದ್ರೆ ಪಾಪ ಅನ್ಸೋದು ಯಾರ ಬಗ್ಗೆ ಅಂದ್ರೆ ಅಪೋಸಿಷನ್ ಬಗ್ಗೆ ಇಲ್ಲಿ ತುಂಬಾನೇ ಪಾಪ ಅನ್ಸುತ್ತೆ. ಮೊದಲು ಬಂದು ಹಿಟ್ ಮ್ಯಾನ್ ಚೆತ್ತಾರೆ, ಸೆಕೆಂಡ್ ಬಂದು ಕೊಹ್ಲಿ ಚೆತ್ತಾರೆ. ಯಾರಿಗೂ ಬಾಕಿ ಬಚ್ಚಲ್ಲ ಗುರು. ಕೆಲವೊಬ್ರು ಟೀಕೆ ಮಾಡಿದ್ರು, ರೋಹಿತ್ ಶರ್ಮಗೆ ಏಜ್ ಆಗಿದೆ, ಕೊಹ್ಲಿಗೆ ಏಜ್ ಆಗಿದೆ, ಮುಂದಿನ ವರ್ಲ್ಡ್ ಕಪ್ ಅವರಿಗೆ ಆಡೋದು ಕಷ್ಟ ಅನ್ನೋದು ಇತ್ತು. ಅದು ಕೆಲವು ಟೀಮ್ ಇಂಡಿಯಾ ಸಂಬಂಧಪಟ್ಟವರೇ ಇರಬಹುದು. ಕೆಲವೊಂದು ರೂಮರ್ಸ್ಗಳು ಅಥವಾ ನಿಜನೋ ಗೊತ್ತಿಲ್ಲ, ಹರಿದಾಡ್ತಾ ಇರೋದಂತೂ ನಿಜಾನೇ ಆಗಿತ್ತು. ಅದೆಲ್ಲವೂ ತಕ್ಕ ಉತ್ತರ ಕೊಟ್ಟಿದ್ದು ನಮ್ಮ ಈ ರೋಕೋ ಜೋಡಿಗಳು, ಜೋಡೆತ್ತುಗಳು ಅಂತ ಹೇಳ್ಬೋದು ಟೀಮ್ ಇಂಡಿಯಾದಲ್ಲಿ ಸದ್ಯದ ಮಟ್ಟಿಗೆ. ತಮ್ಮ ಬ್ಯಾಟಿಂದ ಎಲ್ಲರ ಬಾಯಿ ಮುಚ್ಚಿಸಿಬಿಟ್ಟಿದ್ದಾರೆ ಈ ಸರಣಿಯಲ್ಲಿ. ಹಿಂದಿನ ಸರಣಿಯಲ್ಲಿ ರೋಹಿತ್ ಮುಚ್ಚಿಸಿದ್ರೆ, ಈ ಸರಣಿಯಲ್ಲಿ ಕೊಹ್ಲಿ ಅವರು ಎಲ್ಲರ ಬಾಯಿ ಮುಚ್ಚಿಸಿದ್ದಾರೆ. ಇದು ನಮ್ಮ ಕಿಂಗ್ನ ತಾಕತ್ತು ಹಾಗೆ ನಮ್ಮ ಹಿಟ್ ಮ್ಯಾನ್ನ ತಾಕತ್ತಾಗಿರ್ತದೆ. ಯಾರೆಲ್ಲ ಕಿಂಗ್ ಅಭಿಮಾನಿಗಳಾಗಿರ್ತಾರೆ ಹಾಗೂ ರೋಹಿತ್ ಶರ್ಮಾ ಅಭಿಮಾನಿಗಳಾಗಿರ್ತಾರೆ, ಈ ಜೋಡೆತ್ತುಗಳ ಮ್ಯಾಚ್ ನೋಡೋಕ್ಕೆ ನೀವು ಖಂಡಿತ ಖುಷಿ ಪಡ್ತೀರಾ. ಇನ್ನು ICC ODI batting rankings ನೋಡೋದಾದ್ರೆ, ಯಾರೆಲ್ಲ ಟಾಪ್ ಅಲ್ಲಿದ್ದಾರೆ ಅಂತ ನೋಡೋದಾದ್ರೆ, ರೋಹಿತ್ ಶರ್ಮಾ ಪ್ರಥಮ ಸ್ಥಾನದಲ್ಲಿದ್ರೆ ವಿರಾಟ್ ಕೊಹ್ಲಿ ಸೆಕೆಂಡ್ ಪ್ಲೇಸ್ ಅಲ್ಲಿ ಇರ್ತಾರೆ. ಮೂರನೇವನಾಗಿ ಡ್ಯಾರಲ್ ಮಿಚಲ್, ನ್ಯೂಜಿಲೆಂಡ್ ಬ್ಯಾಟರ್ ಆಗಿರ್ತಾರೆ. ನಾಲ್ಕನೇದು ಇಬ್ರಾಹಿಂ ಜದ್ರಾನ್, ಅಫ್ಘಾನಿಸ್ತಾನದ ಬ್ಯಾಟರ್ ಇರ್ತಾರೆ. ಐದನೇದು ಶುಭ್ಮನ್ ಗಿಲ್. ಟಾಪ್ 5 ಅಲ್ಲಿ ಮೂರು ಜನ ಇಂಡಿಯನ್ಸ್ ಇರೋದು ನಮಗೆ ತುಂಬಾನೇ ಖುಷಿ ಆಗ್ತದೆ. ಇನ್ನು ಟೆಸ್ಟ್ ಬ್ಯಾಟರ್ಗಳ ಪಟ್ಟಿ ನೋಡೋದಾದ್ರೆ Joe Root, Kane Williamson, Steve Smith, Harry Brook, Kamindu Mendis ಇವರು ಕ್ರಮವಾಗಿ 1ರಿಂದ 5ನೇ ಪ್ಲೇಸ್ನಲ್ಲಿ ಇರ್ತಾರೆ. ಇನ್ನು T20 ನೋಡೋದಾದ್ರೆ ಅಭಿಷೇಕ್ ಶರ್ಮಾ ಭಾರತೀಯ ಮೊದಲ ಸ್ಥಾನದಲ್ಲಿ ಇರ್ತಾರೆ. ಫಿಲ್ ಸಾಲ್ಟ್, ಪತುಮ ನಿಸಂಖ, ಜೋಸ್, ನಾಲ್ಕನೇವರಾಗಿ ಜಾಸ್ ಬಟ್ಲರ್ ಇರ್ತಾರೆ. ಐದನೇವರಾಗಿ ಎಸ್ ಫರ್ಹಾನ್ ಇರ್ತಾರೆ.
ಇನ್ನು ಮ್ಯಾನ್ಸ್ ಬೌಲಿಂಗ್ ರ್ಯಾಂಕಿಂಗ್ ನೋಡೋದಾದರೆ, ಟೆಸ್ಟ್ನಲ್ಲಿ ಜಸ್ಪ್ರೀತ್ ಬುಮ್ರಾ ಪ್ರಥಮ, mat henry second, Mitchell Starc third, Noman Ali fourth ಹಾಗೂ ಮಾರ್ಕೋ ಜಾನ್ಸನ್ ಫಿಫ್ತ್ನಲ್ಲಿರ್ತಾರೆ. ಹಾಗೆಯೇ ODI bowling ranking ನೋಡೋದಾದರೆ ರಶೀದ್ ಖಾನ್ ಫಸ್ಟ್ ಇರ್ತಾರೆ, ಜೋಫ್ರಾ ಆರ್ಚರ್ ಬಂದು ಸೆಕೆಂಡ್, ಕುಲ್ದೀಪ್ ಯಾದವ್ ಬಂದು ಮೂರನೇ ಪ್ಲೇಸ್ನಲ್ಲಿ ಇರ್ತಾರೆ. ಒಬ್ಬ ಇಂಡಿಯನ್ ಅಂತ ಹೇಳ್ಬೋದು ಟಾಪ್ ಫೈವ್ ಇರೋದು. ಹಾಗೆಯೇ ಮಹೀಶ್ ತೀಕ್ಷಣ, ಕೇಶವ್ ಮಹಾರಾಜ್ ಅವರು ಐದನೇ ಪ್ಲೇಸ್ನಲ್ಲಿ ಇರ್ತಾರೆ. ಇನ್ನು T20 bowling ರ್ಯಾಂಕಿಂಗ್ನಲ್ಲಿ ನೋಡೋದಾದ್ರೆ ಇಲ್ಲಿಯೂ ಕೂಡ ನಮ್ಮ ಇಂಡಿಯನ್ಸ್ಗಳದ್ದೇ ಪಾರುಪತ್ಯವಾಗಿರ್ತದೆ. ವರುಣ್ ಚಕ್ರವರ್ತಿ ಫಸ್ಟ್ ರ್ಯಾಂಕಿಂಗ್ನಲ್ಲಿ ಫಸ್ಟ್ ರ್ಯಾಂಕಿಂಗ್, ಜಾಕಬ್ ಡಫಿ ನ್ಯೂಜಿಲೆಂಡ್ನವರು, ರಶೀದ್ ಖಾನ್ ಮೂರನೇ ಪ್ಲೇಸ್ನಲ್ಲಿರ್ತಾರೆ, ಅಬ್ರಾರ್ ಅಹಮದ್ ಪಾಕಿಸ್ತಾನದವರು, ಹಾಗೆಯೇ ವನಿಂದು ಹಸರಂಗ ಶ್ರೀಲಂಕಾದವರು. ಇದು T20 bowling ranking ಆಗಿರ್ತದೆ. ಇನ್ನು ಆಲ್ರೌಂಡರ್ಸ್ಗಳ ಕಡೆ ಹೋಗೋದಾದ್ರೆ, ಟೆಸ್ಟ್ ಆಲ್ರೌಂಡರ್ ಯಾರೆಲ್ಲ ಇದ್ದಾರೆ ಫಸ್ಟ್ನಲ್ಲಿ ನೋಡೋದಾದ್ರೆ, ಅಲ್ಲಿಯೂ ಕೂಡ ನಮ್ಮ ಇಂಡಿಯಾದ ಪ್ಲೇಯರ್ ಇರ್ತಾರೆ. ಅದು ರವೀಂದ್ರ ಜಡೇಜಾ ಅವರು ಟೆಸ್ಟ್ ಆಲ್ರೌಂಡ್ನಲ್ಲಿ ಫಸ್ಟ್ ಪ್ಲೇಸ್ನಲ್ಲಿ ಇರ್ತಾರೆ. ನೆಕ್ಸ್ಟ್ ಬಂದು ಮಾರ್ಕೋ ಜಾನ್ಸನ್, ಬೆನ್ ಸ್ಟೋಕ್ಸ್, ಮೆಹದಿ ಹಸಾನ್ ಮಿರಾಜ್, ಹಾಗೆಯೇ ಮಿಚೆಲ್ ಸ್ಟಾರ್ಕ್ ಅವರು ಇರ್ತಾರೆ. ಇನ್ನು ಒನ್ ಡೇ ಫಾರ್ಮೇಟ್ನ ಆಲ್ರೌಂಡರ್ ಯಾರ್ಯಾರು ಇದ್ದಾರೆ ಅಂತ ನೋಡೋದಾದ್ರೆ, ಇಲ್ಲಿ ಅಜ್ಮತುಲ್ಲಾ ಒಮರ್ಜಾಯ್ ಫಸ್ಟ್, ಸಿಕಂದರ್ ರಾಜ ಸೆಕೆಂಡ್, ಮೊಹಮ್ಮದ್ ನಬಿ, ಮೆಹದಿ ಹಸಾನ್ ಹಾಗೂ ರಶೀದ್ ಖಾನ್. ಇನ್ನು T20 allrounder ಯಾರೆಲ್ಲ ಇದ್ದಾರೆ ಅಂತ ನೋಡೋದಾದ್ರೆ, ಸ್ಯಾಮ್ ಆಯೋಬ್, ಸಿಕಂದರ್ ರಾಜಾ, ರೋಸ್ಟನ್ ಚೇಸ್, ಹಾರ್ದಿಕ್ ಪಾಂಡ್ಯ ಹಾಗೂ ಮೊಹಮ್ಮದ್ ನವಾಜ್. ಇಲ್ಲಿ ನಾಲ್ಕನೇ ಪ್ಲೇಸ್ನಲ್ಲಿ ನಮ್ಮ ಇಂಡಿಯಾದ ಆಟಗಾರ ಹಾರ್ದಿಕ್ ಪಾಂಡ್ಯ ಇರ್ತಾರೆ. ಮೂರು ಪ್ಲೇಸ್ಗಳ ಜಿಗಿತದಿಂದ ಅವರು ನಾಲ್ಕನೇ ಪ್ಲೇಸಿಗೆ ಬರ್ತಾರೆ. ಇದು ICC ರ್ಯಾಂಕಿಂಗ್ನಲ್ಲಿರುವ ಪ್ಲೇಯರ್ಗಳ ಲಿಸ್ಟ್ ಆಗಿರ್ತದೆ. ಈ ಸ್ಥಾನ ಮೇಲೆ ಕೆಳಗೆ ಆಗ್ಬೋದು, ಯಾಕಂದ್ರೆ ಇಂಡಿಯಾದ ಸದ್ಯಕ್ಕೆ ಯಾವುದೇ ಒನ್ ಡೇ ಸೀರೀಸ್ ಸದ್ಯದ ಮಟ್ಟಿಗಿಲ್ಲ. ಸೊ ಆ ಲೆಕ್ಕ ನೋಡೋದಾದ್ರೆ ಇದು ಮೇಲೆ ಕೆಳಗೆ ಆಗ್ಬೋದು, ಯಾಕಂದ್ರೆ ಬೇರೆ ದೇಶದಲ್ಲಿ ಸೀರೀಸ್ಗಳು ಆಗ್ತಾ ಇರ್ತವೆ. ಸೊ ಅವರು ರ್ಯಾಂಕಿಂಗ್ನಲ್ಲಿ ಮೇಲೆ ಹೋಗ್ಲೂಬಹುದು. ಆದ್ರೆ ಒಂದು ಖುಷಿ ಅಂದ್ರೆ ಫಸ್ಟ್, ಸೆಕೆಂಡ್ ಇಂಡಿಯನ್ಸ್ ಇದ್ದಾರೆ, ಅವ್ರ ಮಧ್ಯನೇ ಫೈಟ್ ಇರುತ್ತೆ. ಒಂದು ಹೆಲ್ತಿ ಫೈಟ್ ಅಂತಾನೆ ಹೇಳ್ಬೋದು. ಈ ಹೆಲ್ತಿ ಫೈಟ್ ಇರಲೇಬೇಕು ಸ್ಪೋರ್ಟ್ಸ್ ಅಂದಮೇಲೆ. ಇದು ನಮಗೂ ನೋಡೋಕ್ಕೂ ಖುಷಿನೇ ಆಗ್ತದೆ, ಅದೇ ಹಾಗೇನೆ ಎದುರಾಳಿಗಳಿಗೂ ಸ್ವಲ್ಪನೇ ನಡುಕ ಹುಟ್ಟಿಸುವಂತ ಮಾಡ್ತದೆ. ಯಾಕಂದ್ರೆ ಫಸ್ಟ್, ಸೆಕೆಂಡ್ ಬ್ಯಾಟರ್ ಅಂದ್ರೆ ಒಂದು ಮಾಮೂಲಿ ಮಾತಾಗಿರೋದಿಲ್ಲ. ಒನ್ ಒನ್ ಡೇನಲ್ಲಿ ಒಂದೇ ದೇಶದ ಇಬ್ಬರು ಪ್ಲೇಯರ್ಗಳು ಫಸ್ಟ್, ಸೆಕೆಂಡ್ ಇರೋದು ತುಂಬಾನೇ ಅಪರೂಪ. ಅದು ನಮ್ಮ ಇಂಡಿಯಾದಿಂದ ಅಂದ್ರೆ ಅದು ನಮ್ಗೆ ಖುಷಿನೇ ಆಗ್ತದೆ. ಅದು ನಮ್ಮ ರೋಹಿತ್ ಹಾಗೂ ವಿರಾಟ್ ಕೊಹ್ಲಿ ಆದ್ರೆ ಅದು ಇನ್ನೂ ನಮಗೆ ಖುಷಿ ಕೊಡ್ತದೆ. ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಮಾಡ್ಕೊಳ್ಳಿ. ನಿಮ್ಮ ಆಶೀರ್ವಾದವೇ ನಮ್ಮ ಬೆಳವಣಿಗೆ ಆಗಿರ್ತದೆ. ಎಲ್ಲರೂ ಖುಷಿಯಾಗಿರಿ, ಕ್ಷೇಮವಾಗಿರಿ. ನಮಸ್ಕಾರ.